ಹುಡುಗರ ಇದು ಬೇಕ ನಾವ್ನ.
ಅವ್ರು ಸಂದಾಗ ಸಂದಾಗ ಮುಕ್ಕೊಂಡಾರ ಅವ್ರು.
30 ರೂಪಾಯಿ ಪೇರಿ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮಗೆ ಇಟ್ಟು ಸೊಕ್ಕಿರ್ಬೇಕಾದ್ರ 270 ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು, ನಮಗೆ ಇಟ್ಟು ಸೊಕ್ಕಿರ್ಬಾರ್ದು.
ಏ ಏ ಏ ಬ್ರ್ಯಾಂಡ್. ಅದಕ್ಕೆ ನಿಮ್ ಕಳ್ಳೆಲ್ಲ ಅಟ್ಟ ಕೆಟ್ಟ ಹೋಗ್ಯಾವ.
ಬಟ್ ಇಲ್ಲಿ ಮಾಡಬೇಡ, ಇದಕ್ಕ ಫ್ಯಾಮಿಲಿ ಪ್ಯಾಕ್ ಅಂತಾರ. ಲಾಕ್ಡೌನ್ದಾಗ ಬಂದೈತಿ ಅದು. ಯವ್ವ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ. ಮಗಲ್ ಕೂತಾರ ತೊಡಿ ಮ್ಯಾಗ ಚಪ್ಪರಿಸಿದ್ರು ಪರವಾಗಿಲ್ಲ, ದೊಡ್ಡ ಚಪ್ಪಾಳಿ ತಟ್ಟಿ ಹರಿಸುವಂತಹ ಕೆಲಸ ತಮ್ಮದಾಗಿರ್ಲಿ. ಯಾಕೆ ಹೆಣ್ಮಕ್ಳು ಮಾತಿರೋದು ಕರಿತೇವೆ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಿರೋದು ಕರಿತೇವೆ. ನಮ್ ಗಂಡ ಮಕ್ಳಿಗೆ ಹೆಣ್ಮಕ್ಳಿಗೆ ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಂಡ ಮಕ್ಳು ಬಹಳ ಸಿಂಪಲ್ ರೀ, ಈಚೆ ಕಡೆ ಕಿವಿಲೆ ಕೇಳಿ ಈಚೆ ಕಡೆ ಕಿವಿಲೆ ಬಿಟ್ಟು ಬಿಡ್ತೇವೆ.
ಅವ್ರು ಕೂಡ
ಆದ್ರೆ ಇವ್ರು ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲೆ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ ಇವ್ರು. ಅದೇನ್ ಬಾಯಲ್ಲಿ ಬಿಡ್ತಾರ ನಂತರದಲ್ಲಿ ಹೇಳ್ತೀನಿ ನಿಮಗ.
ಒಂದ್ಸರಿ ಜೋರಂಗಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳು.
ಬಿಡ್ರಿ ವಾ ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀರಿ.
ವಾ ವಾ ವಾ. ಅವರೆಲ್ಲ ಹೊಡ್ಯಾತ, ನಿಂಗೆ ಏನ್ ತ್ರಾಸ ಆಗತ್ತೆ? ನಾವು ಹೊಡ್ಸಾತೇನೆ, ಅವ್ರು ಹೊಡ್ಯಾತಾರ.
ಹೊಡ್ರಿ ಹೊಡ್ರಿ. ಹಾ ಹುರುಪು ಹಾ ಹುರುಪು ಬರ್ಲಿಕ್ಕೆ ಬಿಡಲ್ಲಕ್ಕ, ಮಗ್ಳದಾಗ ಸೊಳ್ಳೆ ಸಿಕ್ಕ ಸತ್ತ ಹೊಕ್ಕವ್ ನಿಮ್ ಕೈಯಾಗ ಹೊಡ್ರಿ.
ಹೊಡೀರಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಓ ನಗತಾಳ ನಗತಾಳ, ಓ ಹೆಣ್ಣು ಮಗು ಹೆಣ್ಣು ಮಗು,
ಏಯ್ ಹೆಣ್ಮಕ್ಳು, ಗಂಡು ಮಗು ಗಂಡು ಮಗು.
ಶೆಡ್ಡಿಗೆ ಬಾ ಶೆಡ್ಡಿಗೆ.
ನಮ್ಮ ಕಳ್ಳದ ಅಕ್ಕನ್ ಕರ್ಕೊಂಡು ಹೋಗು,
ನಾನು ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ,
ಜೊತೆಗೆ ಅವ್ರ ಅವ್ವನ್ನ ಕರ್ಕೊಂಡು ಹೋಗು.
ನಾನು ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಲೂಡೋ ಆಡು ಕುತ್ಕೊಂಡು.
ಲೋಡ ಎಲ್ಲ ಮುಟ್ಟಿ ಮುಟ್ಟಿ ಓಡಿ ಹೋಗೋದು ಬರೀ ಇಲ್ಲಿ ಕಬಡ್ಡಿ.
ಮತ್ತೆ
ಸಣ್ಣ ಹೊಡ್ಯಾಕ ಹೊಡಿಯೋದು, ಸ್ವಲ್ಪ ಜಾಗ ಪರ್ಕ್ ಆಯ್ತಂದ್ರೆ ಆಮೇಲೆ ನೆಲಕ್ಕೆ ಬೀಳೋದು, ಮುಟ್ಟೋದು ಓಡೋದು.
ನಂಗೆ ಗೊತ್ತಿಲ್ಲಪ್ಪ ಈ ಆಟ.
ಇವ ಹೆಣ್ಮಕ್ಳು ಎದ್ರಾಗ ಹೆಚ್ಚದ್ರಿ ನೀವು?
ಹೆಣ್ಣು ಮಕ್ಕಳ ಎದುರಾಗ ಹೆಚ್ಚಿಲ್ಲ ಅಂತ ಕೇಳಿ ಹೇಳ್ತಾರೆ.
ಎದ್ರಾಗ ಹೆಚ್ಚದ್ರಿ ಹೇಳು.
ಭೂಮಿ ಭೂಮಿ ತಾಯಿ, ಭೂಮಿ ತಾಯಿನೂ ಒಂದು ಹೆಣ್ಣು, ಅದಕ್ಕೆ ಹೆಣ್ಣು ಹೆಚ್ಚು.
ಓ ಈ ತರ ಹೆಚ್ಚು ಮಾಡಿ ತೋರ್ಸೈತೆ ನಿನಗೆ.
ಹೌದು
ಅವೇ ಭೂಮಿ ಹೆಣ್ಣು ಅಂತೇಳಿ ಎಲ್ಲರಿಗೂ ಗೊತ್ತೈತಿ.
ಹೌದು.
ಆದ್ರೆ ಈ ಭೂಮಿಗೆ ಒಂದು ಕಳಿ ಬರ್ಬೇಕಂದ್ರ, ಭೂಮಿ ಸೌಂದರ್ಯವಾಗಿ ಕಾಣ್ಬೇಕಂದ್ರ ನಮ್ಮ ಅಪ್ಪ ವರುಣ ಅನ್ನುತ್ತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವನಾಟ ಏನೂ ನಡೆಯಂಗಿಲ್ಲ.
ಹಾ.
ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಏ ಎಲ್ಲ ಸುಳ್ಳು, ಹೆಣ್ಮಕ್ಳೇ ಸ್ಟ್ರಾಂಗ್.
ಓ ಎದರಾಗ ಸ್ಟ್ರಾಂಗ್, ಇಲ್ಲೇ ವೀಕ್ ಆದ್ರಿ. ಏನ್ ಆಧಾರ್ ಕಾರ್ಡ್ ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಮಾಡಿರ್ಬಾರ್ದು.
ನೋಡ್ ನೋಡ, ನಿಮ್ ಹುಡುಗರು ಹೇಳತ್ತಾವ ನಾವೇ ಸ್ಟ್ರಾಂಗ್, ಆಧಾರ್ ಕಾರ್ಡ್ ಫ್ರೀ ಮಾಡಿಸ್ಕೊಂಡು ಅಡ್ಡಾಡತ್ತಾವ ನಾವು.
ಅವೇ ಹಂಗ ಹೇಳಿಲ್ಲ ಅವರು.
ಮತ್ತೆ
ಆಧಾರ್ ಕಾರ್ಡ್ ಮಾಡಿದವನು ಗಂಡಸ ಮಗ ನಮ್ಮ ಅಪ್ಪ ಸಿದ್ದರಾಮಯ್ಯ ಅಂತ ಹೇಳತ್ತಾರ ಅವ್ರು. ಎಲ್ಲಿದಿ ನೀನು? ಚಂದಾಗಿ ತಿಳ್ಕೋರು ಏನ್ ಹೇಳತ್ತಾರ.
ಏಯ್
ಬಟ್ ಮಾಡಬೇಡ, ಬಡದ ಬಾಯಾಗ ಹಾಕೋತಾನ ಕಾಕ ಮೊದಲೇ ತಡದ ಗಿಡಿ ಅದು ನೋಡಲ್ಲಿ. ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಂಗಿಲ್ಲ, ಅವಾಗ ಹಿಡಿದು ಬಡಿಗೆ ಅಳಗಾಡ್ಸ್ಕೊಂತ ಹೊಂಟನ.
ಅವ್ರು ನಮ್ಮ ಅಜ್ಜಾರು, ನಮ್ಮ ಅಜ್ಜಾರು.
ಯಾರ ಅಜ್ಜಾರು? ಅಜ್ಜ ಅಲ್ಲಕ್ ಹೋಗ್ಬೇಡ, ಇನ್ನ ವಯಸ್ಸು ಕಮ್ಮಾಗಿಲ್ಲ. ಏನಲ್ಲ ತನ ಗೊತ್ತನ ಕಾಕ?
ಏನಂತ?
ಇವ್ರ ಅವನಿಗೆ ಈಗ ಬರೋದು ಒಂದ್ 20 ವರ್ಷ ಹಿಂದೆ ಬರಬಾರ್ದು ಅಲ್ಲ ನಾನು.
ಹಂಗೆಲ್ಲ ಅನ್ನಲ್ಲ ಅವ್ರು, ಭಾಳ ಶಾಣೆ ಅದಾರ.
ಇತ್ತೀಚೊಳಗ ಅನ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರ್ ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ ಗೋರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರ್ಬೇಕು, ಮಾರುತಿ ಕಾರ್ ಇರ್ಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರ್ಬೇಕು.
ಎಂತವ್ರು?
ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಡಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಸುಳ್ಳು.
ದಯವಿಟ್ಟು ನಮ್ಮ ಹುಡುಗರಿಗೆ ಹೇಳ್ತೀನಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊಂಡು ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಇವ್ ನಾವು ಇಂತ 10 ಹುಡುಗಿಯರು ಹೋದ್ರೆ ಏನಾಯ್ತ, 11ನೇ ಹುಡುಗಿ ತರೋ ಶಕ್ತಿ ದೇವ್ರ ನಮಗ್ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ಅದಕ್ಕೆ ನಿಮ್ ಮನ್ಸ ಊರ್ ಬಾಗಲಿದ್ದಂಗ, ಯಾರು ಬರ್ತೀರಿ ಬರ್ರಿ, ಎಲ್ಲ ಬಂದ್ ಬಂದ್ ಹೋಗ್ರಿ ಅಂತಾರ ನೀವು.
ಹ್ಞೂ, ನಂದು ಊರ್ ಬಾಗಲ, ನಿಂದ ಅಕ್ಷಿ ಬಾಗಲ. ಮಾಡುತ್ತನ ಮಾಡಿಟ್ಟಿರ್ತಿ ನೋಡಲಿ ಕಾಕ ಕಣ್ಣು ಗುರುಗುಟ್ಟಿ ನೋಡಕತ್ತ ನಿನ್ನ ಬಡದ ಬಾಯಿ ಹಾಕೋತಾನ ಊರ ಅಗಸಿನಿಂದ ಆಟಿಸಿ ಬಿಡೋದಿಲ್ಲ ಇವತ್ತು.
ನೋಡ್ಲಾ ಮತ್ ನೀವು ತಪ್ಪ ತಪ್ಪ ಮಾತಾಡತ್ತೀರ ಅದಕ್ಕೆ.
ಅಲ್ಲ, ಗಂಡು ಮಕ್ಕಳ ಹೆಚ್ಚು ನಾವು.
ಇಲ್ಲ, ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ, 9 ತಿಂಗಳ ಹೆತ್ತು ಹೊತ್ತು ಬೆಳೆಸಿದಾಳಕಿ.
ಓ ಮಂಜುನಾ ಇಲ್ಲಿ ಟಚ್ ಮಾಡಕತ್ತಳಕ್ಕಿನಿ.
ಹೌದ್, ಮತ್ತೆ ಇಲ್ಲೇ ಟಚ್ ಮಾಡ್ಬೇಕು.
ಅಪ್ಪಿ ಯಾರಿಲ್ಲ ಅಂದಾರ, ನಮ್ಮವ್ ನನಗ್ ಹಡದಾಳ ಕರೆ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮವ್ ಹಡದಾಳ ಕಾಕ.
ಹೌದು.
ಅಪ್ಪ ಬೇಕ, ನೀನು ಅಪ್ಪ ಬೇಕ, ನಿನಗೂ ನನಗೂ ಅಪ್ಪನಿಗೆ ಅಲ್ಲ, ಇದೆಲ್ಲರಿಗೂ ಅಪ್ಪ ಬೇಕ.
ಏ ಏ ಏ ಏ ಅದ ಏ, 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 ಗಪ್.
ಅಪ್ಪ ಇದ್ರೇನು ನಡೀತದ, ನೀಗ ಅಪ್ಪ ಮೊದಲು ಬೇಕ ಅಪ್ಪ, ಮಾತಾಡಬಾರ ತಪ್ಪ.
ಏ, ಅದು ಪ್ರಕೃತಿ ನಿಯಮ ಹಂಗೈತೆ, ಏನ್ ಮಾಡಕ್ ಬರಂಗಿಲ್ಲ.
ಹೆಂಗೈತಿ ಪ್ರಕೃತಿ ನಿಯಮ? ಬಸ್ ಫ್ರೀ ಮಾಡ್ಯಾರತ್ತ, ಹೆಂಗ ಹೆಣ್ಣು ಮಕ್ಕಳು ಸ್ಟ್ರಾಂಗ್, ಬಸ್ ಫ್ರೀ ಮಾಡ್ಯಾರ.
ಹೌದು ನೋಡ್ ಮತ್ತೆ.
ಬಸ್ ತುಂಬಾ ಇವ್ ನಾವು ಹೆಣ್ಮಕ್ಳು ಒಟ್ಟು ನೀವೇ ತುಂಬಿರ್ಬೋದು, ನಾವ್ ಅನ್ಸಂಗಿಲ್ಲ. ಯಾಕೆ ಗೊತ್ತನ?
ಯಾಕ?
ಗಂಡಸ ಮಗ ನಮ್ಮ ಅಪ್ಪಲ್ಲಿ ಕಂಡಕ್ಟರ್ the, ನಿಮ್ನ ಹೆಂಗ ಹಳ್ಳಕ್ ಕಡಬೇಕು ಅನ್ನೋದು ಅವನಿಗೆ ಗೊತ್ತೈತೆ.
ಏ, ಅದು ಗಂಡಸ್ ಮಗ ಅಲ್ಲ, ಗಂಡು ಮಗ.
ಓ ಹೌದನು?
ಹೌದು.
ಅದ್ರ ನಿಮ್ಮ ಮಕ್ಕಳಿಗೆ ಗಂಡಸಂದ್ರೆ ಬ್ಯಾರೆ ಏನು? ಗಂಡು ಮಗ ಬ್ಯಾರೆ, ಗಂಡಸ ಮಗ ಬ್ಯಾರೆ ಬೇರೆ ಮಾಡ್ತೀರ ನೀವು?
ಈಗ ಗಂಡಸ್ ಮಗ ಅಂದ್ರೆ ಗೊತ್ತಿಲ್ಲ, ಗಂಡು ಮಗ ಅಂದ್ರೆ ಗೊತ್ತು.
ಹೌದನ್ರಿ?
ಅದಕ್ಕೆ
ಓ ಮತ್ತೆ ಒಳ್ಳೆ ಗಂಡು ಮಗನ ಕತೆ ಕಾಣತ್ತ ನಿಮ್ಗೆ. ಆ ಕಡೆ ನೋಡ್ಬೇಡ, ಯವ್ವ ಮೀಸಿ ಹಂಗ ಬಿಟ್ಟ ನೋಡವ ಅಲ್ಲಿ.
ಸುಮ್ಮನೆ ನಿನ್ ಹಡ ತಾಯಿನೂ ಒಂದ್ ಹೆಣ್ಣ, ಹಂಗೆಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡಂಗಿಲ್ಲ. ಮಾತಾಡಿದ್ದಿ ನೋಡ್ ಮತ್ತೆ ಚೆನ್ನಾಗಿರಂಗಿಲ್ಲ.
ಅದೇ ಹೇಳತ್ತೀನಿ ಅವಿ, ನೀ ತಾಯಿ ಹೆಚ್ಚತ್ ಹೇಳಾಕತ್ತಿದಿ, ಅದಕ್ಕೆ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ನನಗೆ ಎಲ್ಲಿ ಹೆಡ್ದಾಳ ಅಂತ ಹೇಳಾಕತ್ತೀನಿ ನಾನು.
ಹೌದು ಹೌದು, ಅದೆಲ್ಲ ಬೇಡ, ಹಿಸ್ಟ್ರಿ ಎಲ್ಲ ಯಾಕ್ ಬೇಕ?
ಹಾ,
ಕಾರ್ಯಕ್ರಮ ಮುಗ್ದಿಂದ ಕಮಿಟಿ ರೊಕ್ಕ ಕೊಡ್ತಾರ ನೋಡ, ರೊಕ್ಕ ಹೆನಸ್ತಿಯಲ್ಲ, ಲಕ್ಷ್ಮಿ ಅಂತಾರೆ ಎಲ್ಲಾರು, ಯಾರು ನಾರಾಯಣ ಅನ್ನಂಗಿಲ್ಲ.
ರೊಕ್ಕ ಓ ಹೆನಸ್ತಿ ಎನಸ್ತಿ ಅಂತಾರ ನಮ್ ಕಡೆ.
ಹೌದು.
ಏನಂದಿ ನೀನು? ದುಡ್ಡು, ದುಡ್ಡಿದ್ರೆ ದುನಿಯಾ, ಅದಕ್ಕೆ ಲಕ್ಷ್ಮಿ ಅಂತಾರ, ಅದಕ್ಕೆ ಹೆಣ್ಮಗಳನ್ನದು.
ಆ ದುಡ್ಡು. ಹೌದು. ಹಾ, ಹಂಗ. ಹೌದೌದು.
ಅವಿ ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲ ಅಂದ್ರೆ ನಿಮ್ಮ ಅವನ ಯಾಕೆ ಸಾಯ್ತೀರಿ? ನಾಲ್ಕನೇ ಕಲ್ತು SSLC ಅವ್ರ ಮುಂದೆ ಐತೆ, ಉಳದೈತಿ, ಇನ್ನೊಂದ್ ಸ್ವಲ್ಪ ಹೇಳ್ರಿ, ಹೇಳು.
ಏ, ಬ್ಯಾಡ ಬಿಡ್ರು, ನಿಮ್ ಮರದಿ ನೀವ ತಕ್ಕೋತೀರಿ ಅದಕ್ಕೆ.
ಅವೇ ನನ್ನ ಮರ್ಯಾದೆ ಎಲ್ಲ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿ ಚಂದಗೆ. ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶದನ ರೊಕ್ಕ ನೋಡಿ ಬೆನ್ನಂತ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶದನ ಪರ್ಸ್ ನೋಡಿ ಪ್ರೀತಿ ಮಾಡ್ಬೇಡ್ರಿ. ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ,
ಏ ಎಲ್ಲಾರು ಹಂಗ ಇರ್ತಾರೇನೋ, ಎಲ್ಲಾರು ಹಂಗ ಇರ್ತಾರೇನೋ. ಮತ್ತೆ ಹುಡುಗರ್ ಯಾಕೆ ಮದ್ವೆ ಆಗ್ತೀರಿ? ಹುಡುಗರು ಹುಡುಗರು ಆಗಿರ್ಲ.
ಆ ಕಾಲ್ನ ಬಂದೈತಿ ಈಗ, ಗೊತ್ತಿಲ್ಲ ನಿನಗೆ? ಅದನ್ನು ಬಂದೈತಿ ಈಗ. ಅಣ್ಣಾಗೆ ಅಂತ ಈಗ ಮಲ್ಲ.
ಹಂಗೆಲ್ಲ ಅನ್ಬೇಡ, ನಾವು ಹುಡುಗರ್ ಬಾಳ ಒಳ್ಳೆಯವ್ರದು.
ಎದಕ್ಕೊಳ್ಳೋರು
ನಾ ಬಾಳ ಒಳ್ಳೆ ಕದಿನ ಅಂತ ಹೇಳ್ಬಿಟ್ಟು ಹಾರ್ಕ್ಲಿ ಬಾಳ ಒಳ್ಳೆ ಕದಿನ ಅಂತ ಹೇಳ್ಬಿಟ್ಟು ನಮ್ ಸರ್ ಅದಕ್ಕೆ ಬ್ಯೂಟಿ ಕ್ವೀನ್ ಅಂತ ಹೆಸರು ಕೊಟ್ಟಿರೋದು.
ನಿನಗ?
ಹೌದು. ನೋಡು ನೋಡು ನೋಡು, ಕೆಳಗಿಂದ ಮೇಲೆ ನೋಡು ಒಂದ್ ಟೈಮ್.
ಬ್ಯೂಟಿ ಕ್ವೀನ್. ಏ ನಿಂದ್ರ ಹಾಕಿ ಒಳ್ಳೆ ಆಫರ್ ಕೂಡ ಅಂತಲ್ಲ, ತಲೆ ಹಿಡಿದು ಮ್ಯಾಗ ನೋಡ್ಬೇಕಂತ. ಹ್ಞೂ ಹ್ಞೂ ನೋಡಾಕತ್ತೀನಿ ನಿಂದ್ರ. ನಿನ್ನ ಸಾಂಗ್ಲಿ ಮಿರಜ್ ಹೋದ್ರ 500 ಬೇಡ, 600 ರೂಪಾಯಿ.
ಏನ?
ಅಲ್ಲ, ಈಗ ದೀಪಾವಳಿ ಆಫರ್ ಇಟ್ಟಾರಲ್ಲಿ.
ಏನದು?
ಅದೇ ಇಂಥ ಡ್ರೆಸ್ಗಳು ಅಂದೆ ನಾನು. ನೀ ಎಂತ ತಿಳ್ಕೊಂಡೆ?
ಗ್ಯಾಪ್ ಕೊಡ್ಬೇಡ, ಹಂಗಿರ್ಬೇಕು.
ಪರಮಾತ್ಮ ಹೇಳ್ರಿ.
ರೀ.
ಕೈ ಚೀ ಕಳ್ಳ ಹ್ಞೂ ನಗತಾಡ.
ಹೋಗ್ರಿ, ಮಂದಿ ಇದ್ದಾರ, ಹಂಗೆಲ್ಲ ಮಾತಾಡ್ಬೇಡ್ರಿ.
ಅವ್ವ ಮಹೇಶನ ಇವತ್ತಿನ VIP ಇಡ್ತಾನ ನಾಳೆಗೆ.
ನೋಡ್ರಿ ಅಕ್ಕಾರ, ಇವ್ನ್ ಕಟ್ಕೊಂಡ 3 ವರ್ಷ ಆಯ್ತ, ಇಷ್ಟ ಅನ್ಭವ್ಸಾತಾರಿ. ನಮ್ಮ ಮನಿ ಬಾಜು ಸಂಧಿ ಮನ್ಯಾಗಿರೋಂತ ಹಂದಿ ಒಂದ್ 6 ತಿಂಗಳಿಗೆ ಒಂದ್ 12 ಮಕ್ಕಳ ಹಾಕ್ತೈತಿ. ಇವ್ನ್ ಕಟ್ಕೊಂಡಂಗ ಒಂದ್ ಜಂತು ಹುಳ ಸಮೇತ ಆಗಿಲ್ಲ ಅವ್ನ ಹೊಟ್ಯಾಗ. ಇವ್ನ್ ಕಟ್ಕೊಂಡ್ ಏನೂ ಉಪಯೋಗ ಇಲ್ಲ.
ಏ ಅಪ್ಪಿ, ಏ ಬಾಯ್, ಮಂದಿ ಮುಂದೆಲ್ಲ ಹೋಗಿ ಗಂಡನ ಮರ್ಯಾದೆ ಕಳಿಬಾರ್ದಂಗ ಈ ಕಡೆಯಿಂದ ಬಾ. ಅಟ್ಯಾಕ್ ಕಷ್ಟಪಡ್ತಿ, ನಾಳೆ ಹೋಗು, ಒಂದ್ ಕಿರಾಣ ಅಂಗಡಿ ಹೋಗು.
ಯಾಕ?
ಒಂದ್ ಬೇಡ, 1.5 ಕಿಲೋ ಬೆಲ್ಲ ತಗೋ.
ಅದ್ಯಾಕ?
ದಿನ ಇಟ್ಟಿಟ್ಟೆ ತಿನ್ನು. ಒಂದ್ ಯಾಕೆ ನೋಡ ನೋಡು, ನೂರ್ ನೂರ್ ಹುಳ ಬುಚ್ಚು ಬುಚ್ಚು ಬೀಳುತ್ತಾವ ಮುಂದೆ. ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ ತಮ್ಮ ಖುಷಿ.